ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ ಅನನ್ಯಭಾವಿ ಶರಣಾಗತಮಿ ಭವಭಯವಾರಣ ತುಮೀಚನ ಕಾರ್ತವೀರ್ಯಯದು ಪರಶುರಾಮಹಿ ಪ್ರಬೋಧಿಲಿ ಗುರು ತುಮೀಚನ ಸ್ವಾಮಿ ಜನಾರ್ದನ ಏಕನಾಥ ತರಿ ಕೃತಾರ್ಥ ಕೇಲೆ ತುಮೀಚನ ನವನಾರಾಯಣ ಸನಾತ ಕರುಣಿ ಪಂಥ ನಿರ್ಮಿಲ ತುಮೀಚನ ಮಚ್ಛಿದ್ರಾದಿಯತಿ ಪ್ರವೃತ್ತ ಕೇಲೆ ಜಗದೋದ್ಧಾರ ತುಮೀಚನ ದಾಸೋಪಂತ ಗರಿ ರಂಗಲೆ ಪರಮಾನಂದೇ ತುಮೀಚನ ನಾಥ ಸದನಿಚೆ ಚೋಪದಾರ ತರಿ ಶ್ರೀ ಗುರುದತ್ತ ತುಮೀಚನ ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ ಬಾಲೋನ್ಮತ್ತ ಪಿಶಾಚವೃತ್ತಿ ಧಾರಣಕರ್ತ ತುಮೀಚನ ಅಂತ ಹೇಳಿ ದತ್ತಾತ್ರೇಯನನ್ನು ಕುರಿತು ದತ್ತ ಭಕ್ತಳು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ಕೋತ ಹೋಗ್ತಾಳೆ. ಜಗತ್ತಿನಿಂದ ವಂದಿಸಲ್ಪಟ್ಟಂತಹ ಅವಧೂತನಾದಂತಹ ದತ್ತಾತ್ರೇಯ ನೀನ ಅಲ್ಲಪ್ಪ ಅಂತ ಕೇಳ್ತಾಳಾಕೆ. ನವನಾಥರನ್ನು ಆಶೀರ್ವದಿಸಿ ಜಗದೋದ್ಧಾರಕ್ಕೆ ಕಳಿಸಿದವ ನೀನ ಅಲ್ಲಪ್ಪ. ಕಾರ್ತವೀರ್ಯ ಅರ್ಜುನನಿಗೆ, ಏಕನಾಥರಿಗೆ ಎಲ್ಲರಿಗೂ ಸಹಿತ ಉಪದೇಶ ಮಾಡಿದವ ನೀನ ಅಲ್ಲಪ್ಪ. ದಾಸನಾದಂತಹ ಪಂತನ ಮನೆಯೊಳಗೆ ಪರಮಾನಂದವನ್ನು ನೀಡಿದವ ನೀನ ಅಲ್ಲಪ್ಪ. ಕಾಶಿ ಒಳಗೆ ಸ್ನಾನ ಮಾಡಿ ಪಂಢರಾಪುರದೊಳಗೆ ಗಂಧವನ್ನು ಹಚ್ಚಿಕೊಂಡು ಸಂಧ್ಯಾವಂದನೆಯನ್ನು ಸಾಗರದೊಳಗೆ ಮಾಡಿ ಕೊಲ್ಲಾಪುರದೊಳಗೆ ಮಧ್ಯಾಹ್ನದ ಭಿಕ್ಷಾನ್ನವನ್ನು ಉಂಡು ಮಾಹೂರದೊಳಗೆ ನಿದ್ರೆಯನ್ನು ಮಾಡಿ ಜಗತ್ತಿನಲ್ಲಿ ಸುಂದರವಾದ ಲೀಲೆಯನ್ನು ತೋರುವ ಪರಮಾತ್ಮ ನೀನ ಅಲ್ಲಪ್ಪ.
ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬಾಲ, ಉನ್ಮತ್ತ, ಅಂಧ, ಬಧಿರ ಮತ್ತು ಪಿಶಾಚ ಅನ್ನುವ ಅವಸ್ಥೆಗಳನ್ನು ತೊಟ್ಟು ಭೂಮಿಗೆ ಅವತರಿಸಿ ಬರುವಂತಹ ಗುರು ನೀನಲ್ಪ ಅಂಥೇಳಿ ದತ್ತಾತ್ರೇಯನನ್ನು ಬಹಳ ಸುಂದರವಾಗಿ ಗುಣಗಾನಗೈದಳು ಭಕ್ತಳು. ದತ್ತಾತ್ರೇಯರು ತಮ್ಮನ್ನು ತಾವು ತಂದೆ ತಾಯಿಗಳ ಸೇವೆಗಾಗಿ, ಅತ್ರಿ ಮುನಿಗಳಿಗಾಗಿ ಸಮರ್ಪಣೆ ಮಾಡಿಕೊಂಡಂಥ ಪುಣ್ಯಾತ್ಮರು. ತಂದೆ ತಾಯಿಯ ಮಹತ್ವವನ್ನು ಜಗತ್ತಿಗೆ ಸಾರಿ ಜಗತ್ತಿನೊಳಗಿರುವಂಥ ಅಜ್ಞಾನದ ಅಂಧಕಾರವನ್ನು ದೂರ ಮಾಡಲಿಕ್ಕೆ ಮನುಷ್ಯ ರೂಪ ಧಾರಣೆ ಮಾಡಿದಂಥ ಗುರು. ಆ ಗುರು ಅನೇಕ ಕಡೆ ಜನ್ಮವನ್ನು ತಾಳಿದ. ನಂಬಿ ಬಂದಂಥ ಮುಮುಕ್ಷುಗಳಿಗೆ ಮೋಕ್ಷ ಮಾರ್ಗವನ್ನು ತೋರಿದ. ನಾವು ಏನು ಮಾಡಬೇಕಂದ್ರೆ ಆ ಗುರುವನ್ನು ಹುಡುಕಬೇಕು ಪ್ರಯತ್ನದಿಂದ. ಹುಡುಕಿ ಅಂತಹ ಗುರುವಿಗೆ ಶರಣಾಗಿ ಸ್ಥಾನ, ಅಂಗ, ಆಪ್ತ ಮತ್ತು ಸದ್ಭಾವನ ಅನ್ನುವ ಚತುರ್ವಿಧವಾದ ಸೇವೆಗಳನ್ನು ಮಾಡಿ ಅವನನ್ನು ಅನುಗ್ರಹಿಸಿಕೊಳ್ಳಬೇಕು. ಸಿದ್ಧಾರೂಢರಾಗಿ, ನಾಗಲಿಂಗನಾಗಿ, ಮಡಿವಾಳೇಶ್ವರರಾಗಿ, ಶರೀಫರಾಗಿ, ಗೋವಿಂದ ಭಟ್ಟರಾಗಿ, ಚಿದಂಬರ ದೀಕ್ಷಿತರಾಗಿ, ಶೇಗಾಂವ್ ಗಜಾನನ ಮಹಾರಾಜರಾಗಿ, ಶಿರಡಿ ಸಾಯಿಬಾಬಾ ಆಗಿ, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರಾಗಿ, ಗೊಂದಾವಲಿ ಬ್ರಹ್ಮ ಚೈತನ್ಯ ಮಹಾರಾಜರಾಗಿ ಅನೇಕ ಕಡೆ ಆ ದತ್ತ ಜನ್ಮವನ್ನು ತಾಳಿ ಜಗತ್ತನ್ನು ಉದ್ಧರಿಸುವ ಕಾರ್ಯವನ್ನು ಮಾಡಿದ. ಭಾಳ ಜನ ನನ್ನನ್ನು ಕೇಳ್ತಿರ್ತಾರೆ ಏನಂತಂದ್ರೆ, ಈಗ ಸದ್ಯ ಅಂತಹ ಮಹಾತ್ಮರು ಪ್ರಸ್ತುತ ಅದಾರೇನ್ರಿ ಅಂಥೇಳಿ. ಅದಾರ, ಈಗೂ ಅದಾರ. ಅವರನ್ನು ನಾವು ಗುರುತು ಹಿಡಿದು ಅವರಿಗೆ ಶರಣಾಗಬೇಕು. ನನ್ನ ಗುರುಗಳಾದಂತಹ ಹಠಯೋಗಿ ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನಾ ಪ್ರತ್ಯಕ್ಷ ಕಂಡಂತಹ ದತ್ತ ಸ್ವರೂಪರು. ಅವರು ಅದನ್ನು ಹೇಳ್ತಿದ್ರು, ಒಂದು ನಾಯಿ ಮರಿ, ಒಂದು ಕೋಳಿ, ಒಂದು ಕುರಿ ಕಂಡಿತಂದ್ರೆ ದತ್ತ ಅಂಥೇಳಿ ನಮಸ್ಕರಿಸಿದಿ ಅಂದ್ರೆ ನಿನಗೆ ಅಲ್ಲೇ ಗುರು ದರ್ಶನ ಆಗತೈತೋ, ಅವನ್ನ ಅಲ್ಲೇ ಇಲ್ಲೇ ಹುಡುಕೋದು ಬ್ಯಾಡೋ, ನಿನ್ನ ಮನಸ್ಸಿನೊಳಗನ ಅದಾನು ಅಂಥೇಳಿ ಭಾಳ ಚಂದ ನನಗೆ ಉಪದೇಶವನ್ನು ಮಾಡ್ತಿದ್ರು ಅಪ್ಪವರು. ಚಿತ್ರದುರ್ಗ ಜಿಲ್ಲೆ ಒಳಗೆ ಬರುವಂತಹ ದೊಡ್ಡೇರಿ ಅನ್ನುವಂಥ ಒಂದು ಪುಣ್ಯಗ್ರಾಮ. ಆ ದೊಡ್ಡೇರಿ ಗ್ರಾಮದಲ್ಲಿ ಇರುವಂತಹ Dodderi Appaji ಅಂತನ ಪ್ರಖ್ಯಾತರಾಗಿರುವಂಥ ಒಬ್ಬ ಮಹಾತ್ಮರು ಉಪ್ಪಾರ ಕುಲದೊಳಗೆ ಜನ್ಮವನ್ನು ತಾಳಿ ಭೋವಿ ಸಮಾಜದ ಹನುಮಂತ ಗುರುಗಳ ಶಿಷ್ಯರಾಗಿ ಅವರ ಸಂಪೂರ್ಣವಾದಂತಹ ಪ್ರೀತಿಗೆ ಪಾತ್ರರಾಗಿ ಅವರಿಂದ ಸಂಪೂರ್ಣ ಅನುಗ್ರಹ ಪಡ್ಕೊಂಡು ಅವಧೂತ ಸ್ಥಿತಿಗೆ ಏರಿ ಸಾಕ್ಷಾತ್ ದತ್ತರೂಪರಾಗಿ ನಮ್ಮ ಕಣ್ಣ ಮುಂದೆ ಇವತ್ತಿನ ಮಠನೂ ಇರುವಂತಹ ಆ Dodderi Appajiಯವರು. ಚಿತ್ರದುರ್ಗ ಜಿಲ್ಲಾ ಚಳ್ಳಕೆರೆ ತಾಲೂಕ ಅಲ್ಲಿ ಬರುವಂತಹ ದೊಡ್ಡೇರಿ. ಅವರ ಮೂಲ ಹೆಸರು ಮಲ್ಲಣ್ಣ ಅಂತನ ಕರಿತಿದ್ರಂತ ಮೊದಲ ಮಲ್ಲಣ್ಣ ಮಲ್ಲಣ್ಣ ಅಂಥೇಳಿ. ಅತ್ಯಂತ ಸರಳವಾದಂತಹ ಒಂದು ಜೀವನ, ಯಾವುದೇ ರೀತಿಯ ಆಡಂಬರಕ್ಕೆ ಅಲ್ಲಿ ಅವಕಾಶ ಇಲ್ಲ. ಮನಸ್ಸು ಸ್ವಚ್ಛ ಇತ್ತಪ್ಪ ಅಂದ್ರೆ ಅವನನ್ನು ಗುರುತಿಸಿ ಅವನನ್ನು ಸಮೀಪ ಕರೆದು ಅವನನ್ನು ಹೃದಯ ತುಂಬಿ ಆಶೀರ್ವದಿಸಿ ಉದ್ಧಾರ ಮಾಡುವಂತಹ ದೇವರು. ದತ್ತನನ್ನು ಆರಾಧನೆ ಮಾಡಿ ಸಾಕ್ಷಾತ್ ದತ್ತಸ್ವರೂಪರೇ ಆದಂತಹ ಪುಣ್ಯಾತ್ಮರು ಈ Dodderi Appajiಯವರು.
ಗುರುಗಳು ಒಂದ ಮಾತು ಹೇಳಿದ್ರಂತೆ ಇವರಿಗೆ, ಏನಂದ್ರೆ, ಇವನ ಅವಸ್ಥೆ ಬದಲಾಗತೈತಿ, ಇವ ಯಾರನ್ನು ಹರಿಸ್ತಾನೋ ಅವರು ಉದ್ಧಾರ ಆಗ್ತಾರೋ, ಇವನ ಗುರುತ ಹಿಡಿದು ಇವಾಗ ಶರಣ ಆದವನ ಧನ್ಯ ಅಂತ ಹೇಳಿ ಆ ಮಲ್ಲನ್ನ ಅಪ್ಪನವರ ಒಂದು ಶಿರದ ಮ್ಯಾಲ ವರದ ಹಸ್ತವನ್ನು ಹನುಮಂತ ಗುರುಗಳು ಇಟ್ಟು ಆಶೀರ್ವದಿಸಿ ತಮ್ಮ ದೇಹವನ್ನು ತ್ಯಜಿಸಿದ್ರು ಅಂಥೇಳಿ ನನಗೆ ಗೊತ್ತಾತು. ಹರಿಹರದ ಸಮೀಪ ಬರುವಂತಹ ಕುಮಾರಪಟ್ಟಣ, ಅಲ್ಲಿ ಪುಣ್ಯಕೋಟಿ ಅಂಥೇಳಿ ಒಂದು ಮಠ, ಪುಣ್ಯಕೋಟಿ ಅಪ್ಪನವರು ಅಂತನ ಅವರನ್ನು ಅಲ್ಲಿಯ ಜನ ಗುರುತಿಸ್ತಾರ. ಆ ಪೂಜ್ಯರು ಪಂಚಪೀಠಗಳಲ್ಲಿ ಒಂದಾದಂತಹ ಬಾಳೆಹೊನ್ನೂರು ಪೀಠಿನ ಪೀಠದ ಒಂದು ನೂರ ಹತ್ತೊಂಬತ್ತನೆಯ ಪೀಠಾಧಿಕಾರಿಗಳಾಗಿದ್ದಂತಹ ಅವತಾರಿ ಪುರುಷರು, ವೀರಭದ್ರನ ಸ್ವರೂಪರಾದಂತಹ ಪರಮಪೂಜ್ಯ ಜಗದ್ಗುರು ಲಿಂಗೈಕ್ಯ ವೀರಗಂಗಾಧರ ಭಗವತ್ಪಾದರೇನಿದ್ದರು ಅವರ ಮೊಮ್ಮಗ ಆಗಬೇಕು ಈ ಪುಣ್ಯಕೋಟಿ ಅಪ್ಪನವರು. ಜಗದೀಶ್ವರಾನಂದ ಅಂತೇಳ್ಕರ ಅವರ ನಾಮಧೇಯ. ಆದರೆ ಅವರನ್ನು ಗುರುತಿಸುವುದು ಮಾತ್ರ ಪುಣ್ಯಕೋಟಿ ಅಪ್ಪನವರು ಅಂಥೇಳಿ. ಈ ಪೂಜ್ಯರು ನನಗೆ ದೊಡ್ಡೇರಿ ಅಪ್ಪನವರನ್ನು ಕುರಿತು ಒಂದು ಸುಂದರವಾದಂತಹ ವಿಷಯವನ್ನು ಹೇಳಿದರು. ಪುಣ್ಯಕೋಟಿ ಅಪ್ಪನವರ ಶ್ರೀಚರಣಗಳಿಗೂ ಸಹಿತ ನಾ ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಎರಡು ಸಾವಿರ ಇಸ್ವಿ ಆಸ್ಪಾಸ ಪುಣ್ಯಕೋಟಿ ಅಪ್ಪವ್ರಿಗೆ ಸರಿಯಾಗಿ ಮಾತಾಡಕ್ಕೆ ಬರ್ತಿರ್ಕಿಲ್ಲ ಅಂತ ತೊದಲ್ತಿದ್ರಂತ, ನಾಲಿಗೆ ಹೊಳ್ಳತಿರ್ಕಿಲ್ಲ. ಎಲ್ಲ ಔಷಧೋಪಚಾರ ಆತು, ಎಲ್ಲ ಪ್ರಯತ್ನಗಳಾದ್ರೂ ಸಹಿತ ಅವ್ರಿಗೆ ಸರಿ ಆಗಲಿಲ್ಲ, ತೊದಲು ಹೋಗಲಿಲ್ಲ. ಹಾವೇರಿ ಒಳಗೆ ಅಪ್ಪನವರು ವಿದ್ಯಾಭ್ಯಾಸವನ್ನು ಮಾಡ್ತಿದ್ರು.
ಆ ಹಾವೇರಿ ಮಠದಲ್ಲಿ ವಿದ್ಯಾಭ್ಯಾಸ ಮಾಡುವ ಸಮಯದೊಳಗೆ ಒಬ್ಬ ಮಹಾತ್ಮರಿಂದ ಇವರಿಗೆ ತಿಳಿತು ಏನಂದ್ರೆ, ದೊಡ್ಡೇರಿ ಅನ್ನುವಂಥ ಗ್ರಾಮದೊಳಗೆ ಮಲ್ಲಣ್ಣ ಅಂತ ಹೇಳ್ಕಾರ ಒಬ್ಬ ಮಹಾತ್ಮರದಾರ, ಅವರಿಗೆ ಹೋಗಿ ನೀವು ಶರಣಾದ್ರೆ ನಿನ್ನ ಈ ತೊದಲು ಏನು ಐತಿ ಮಾತಾಡಕ್ಕೆ ಬರೋದಿಲ್ಲ, ಅದು ಪೂರ್ಣ ಆರಾಮಾಗ್ತೈತಿ ಅಂತ ಹೇಳಿದಾಗ ಮಠದಲ್ಲಿ ಅನುಮತಿಯನ್ನು ಪಡ್ಕೊಂಡು ದೊಡ್ಡೇರಿಗೆ ಬಂದ್ರಂತ. ಬಂದು ಒಂದು ಪತ್ರದಲ್ಲಿ ಬರೆದು ದೊಡ್ಡೇರಿ ಅಪ್ಪಾಜಿಗೆ ತೋರಿಸಿದ್ರಂತ, ನನಗೆ ಒಬ್ಬ ಸನ್ಯಾಸಿ ಆಗಬೇಕಂತ ಹೇಳಿಕರ ಉತ್ಕಟವಾದಂಥ ಆಸೆ ಐತಿ, ಸಮಾಜದ ಸೇವೆಯನ್ನು ಮಾಡಬೇಕನ್ನುವಂಥ ಭಾವವನ್ನು ಇಟ್ಕೊಂಡಿದ್ದೀನಿ, ಆದರೆ ನನಗೆ ಮಾತಾಡೋಕೆ ಬರೋದಿಲ್ಲ, ನಿಮ್ಮ ಕೃಪಾ ಆಗಬೇಕು ಅಂತ ಹೇಳಿದ್ರಂತ. ಆವಾಗ ದೊಡ್ಡೇರಿ ಅಪ್ಪನವರು ಏನೂ ಮಾತಾಡೋದ್ಲೇ ಅವರಿಗೆ ಹೋಗಂತೂ ಹೇಳಲಿಲ್ಲಂತ, ಈರಂತನೂ ಹೇಳಲಿಲ್ಲ, ಎದ್ದು ಹೋದ್ರಂತ. ಆವಾಗ ಅಪ್ಪವರು ನನಗೆ ಹೊಳ್ಳಿ ಹೋಗನ್ನೋ ಮಠನೂ ಸಹಿತ ನಾ ಹೋಗೋದು ಬೇಡ ಅಂಥೇಳಿ ಪುಣ್ಯಕೋಟಿ ಅಪ್ಪನವರು ಜಗದೀಶ್ವರ ಸ್ವಾಮಿಗಳು ಅಲ್ಲೇ ಉಳಿದ್ರಂತ. ಒಂದೆರಡು ದಿವಸ ಉಳಿದ ಇನ್ನು ಹಂಗೆ ಉಳಿಬಾರ್ದು ಅಂತ ಹೇಳಿ ತಿಳ್ಕೊಂಡು ಅಲ್ಲೇ ಒಂದು ಹದಿನೈದು ಇಪ್ಪತ್ತು ಆಕಳಿದ್ವಂತ ದೊಡ್ಡೇರಿ ಕ್ಷೇತ್ರದೊಳಗೆ ಆ ಗೋ ಸೇವೆಯನ್ನು ಮಾಡ್ಕೋತ ಸಗಣಿ ಬಳಿಯೋದು, ಆ ದೊಡ್ಡಿಯೆಲ್ಲ ಹಸನು ಮಾಡೋದು, ಹುಲ್ಲು ತೊಗೊಂಡು ಬಂದು ಹಾಕೋದು, ಮತ್ತು ಅಲ್ಲೇ ದನಗಳ ಕೊಟ್ಟಿಗೆ ಒಳಗನ ಒಂದು ಕಡೆ ಜಾಗ ಮಾಡ್ಕೊಂಡು ಅಲ್ಲೇ ಮಲ್ಕೊಳ್ತಿದ್ರಂತ. ಆದ್ರೆ ದೊಡ್ಡೇರಿ ಅಪ್ಪವರು ಒಂದು ಮಾತಂತಿದ್ರಂತ, ಏನಂದ್ರೆ ಆ ಜಗದೀಶ ದೊಡ್ಡ ಮನುಷ್ಯ ಆಗತಾನೋ, ಅವನ ಇಚ್ಛಾ ಪೂರ್ಣ ಆಗತೈತಿ ಅಂತ ಹೇಳ್ತಿದ್ರಂತ ನೋಡ್ರಿ. ಒಂದು ಸಾರಿ ಇಪ್ಪತ್ತು ಒಂದು ದಿವಸ ಹಿಂಗೆ ಹೋದ ನಂತರ ದತ್ತಾತ್ರೇಯನ ದೇವಸ್ಥಾನದ ಎದುರಿಗೆ ಬಂದ ದೊಡ್ಡೇರಿ ಅಪ್ಪವರು ಕುಂತು ಜಗದೀಶ್ವರ ಪೂಜ್ಯರನ್ನು ಕರೆದು ಅವರ ತಲೆ ಮೇಲೆ ವರದ ಹಸ್ತವನ್ನಿಟ್ಟು ನೀ ಮಾತನಾಡಪ್ಪ ನೋಡೋನು ಅಂತ ಹೇಳಿದ್ರಂತ. ಆವಾಗ ಪೂಜ್ಯರು ಏನು ಮಾತಾಡಕತ್ರು ಪುಣ್ಯಕೋಟಿ ಪೂಜ್ಯರು, ಅವರ ಮಾತು ಸರಳಾಗಿ ಸಲೀಸಾಗಿ ಬರಾಕತ್ವಂತ. ಅವರಿಗಿದ್ದಂಥ ತೊದಲು ಪೂರ್ಣ ಮಾಯವಾಗಿ ಹೋಗಿತ್ತಂತ.
ನೀ ಮಾಡಿದಂಥ ಗುರುಭಕ್ತಿಯ ಫಲವಾಗಿ ನಿನಗೆ ಇದು ಸಿಕ್ತು ಅಂಥೇಳಿ ಪೂಜ್ಯರು ಹೇಳಿದ್ರಂತ. ಹಿಂಗೆ ಪುಣ್ಯಕೋಟಿ ಅಪ್ಪವರು ದೊಡ್ಡೇರಿ ಅಪ್ಪವ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ನನಗೆ ನೀಡಿದರು. ಮತ್ತೊಂದು ಸಾರಿ ಬೆಳಗಾವಿಯಿಂದ ಸಂಕೇಶ್ವರಕ್ಕೆ ಹೋಗುವಂಥ ನ್ಯಾಷನಲ್ ಹೈವೇ ನಂಬರ್ ನಾಲ್ಕು, ಅಲ್ಲಿ ಬೆಳಗಾವಿಯಿಂದ ಇಪ್ಪತ್ತು ಕಿಲೋಮೀಟ್ರು ಭೂತರಾಯನಮಟ್ಟಿ ಅಂಥೇಳಿ ಬರ್ತೈತಿ. ಆ ಭೂತರಾಯನ ಮಟ್ಟಿಗೆ ಮುಕ್ತಿಮಠ ಅಂಥೇಳಿಕ್ಯಾರ ಒಂದು ಪುಣ್ಯಕ್ಷೇತ್ರ. ಅಲ್ಲಿದ್ದಂಥ ಪರಮ ಪೂಜ್ಯ ಶ್ರೀ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಅಪ್ಪನವರು ಅನುಷ್ಠಾನ ಮೂರ್ತಿಗಳು. ಅನೇಕ ಕಡೆ ಗೌರವಾದಂಥ ಅನುಷ್ಠಾನಾದಿಗಳನ್ನು ಮಾಡಿ ಜಗತ್ಪ್ರಸಿದ್ಧರಾದಂಥ ಮಹಾತ್ಮರು. ಅವರ ಸೇವೆಯನ್ನು ಸಹಿತ ದೊಡ್ಡೇರಿ ಇವರು ಯಾರೋ ಪುಣ್ಯಕೋಟಿ ಅಪ್ಪನವರು ಮಾಡಿದ್ರಂತ. ಅವರಿಂದ ಪ್ರೇರೇಪಿತರಾಗಿ ನಾನೂ ಸಹಿತ ಗವಿ ಒಳಗೆ ಕುಂತು ಇಪ್ಪತ್ತೊಂದು ದಿವಸದ ಗೌರವಾದಂಥ ಅನುಷ್ಠಾನವನ್ನು ಮಾಡಬೇಕು ಅಂಥೇಳಿ ಸಂಕಲ್ಪ ಮಾಡಿ ದೊಡ್ಡೇರಿ ಅಪ್ಪವ್ರದ್ದು ಒಂದು ಏನು ಪದ್ಧತಿ ಅಂದ್ರೆ ಯಾರೂ ಉಪವಾಸ ಇರಬಾರ್ದು, ಹೊಟ್ಟೆ ತುಂಬ ಊಟ ಮಾಡ್ರಿಪ್ಪ, ಭಗವಂತನ ನಾಮಸ್ಮರಣೆಯನ್ನು ಮಾಡ್ರಿ, ಇಷ್ಟ ಬೋಧನೆಯನ್ನು ಮಾಡ್ತಾರೆ. ನಾಮಸ್ಮರಣೆಗೆ ಭಜನೆಗೆ ವಿಶೇಷವಾದಂಥ ಒತ್ತು ನೀಡ್ತಾರೆ. ನಾ ಈ ರೀತಿ ಕಠೋರವಾದಂಥ ಉಪವಾಸವನ್ನು ಮಾಡ್ತೀನಿ ಗವಿಯೊಳಗೆ ಕುಂತಂದ್ರೆ ದೊಡ್ಡೇರಿ ಅಪ್ಪವ್ರು ನನಗೆ ಅನುಮತಿ ಕೊಡೋದಿಲ್ಲ ಅಂಥೇಳಿ ತಿಳ್ಕೊಂಡು ಅವರಿಗೆ ತಿಳಿಸಲಾರ್ದನ ಪೂಜ್ಯರು ಏನು ಮಾಡಿದ್ರಂದ್ರೆ ಪುಣ್ಯಕೋಟಿ ಅಪ್ಪನವರು ಗವಿ ಒಳಗೆ ಕುಂತು ಇಪ್ಪತ್ತೊಂದು ದಿವಸ ಅನುಷ್ಠಾನವನ್ನು ಆರಂಭ ಮಾಡಿಬಿಟ್ರು. ಎರಡು ಮೂರು ದಿನ ಹೋದ ಮೇಲೆ ಒಳಗೆ ಗವಿ ಒಳಗೆ ನೀರು ಸೋರಾಕತ್ತಂತ, ಕತ್ಲಿತ್ತು, ಅಲ್ಲಲ್ಲೇ ಏನೋ ಹುಳ ಅಡ್ಡಾಡಿದಂಗೆ ಹಕ್ಕಿತ್ತಂತ, ಭಯ ಹುಟ್ಟಾಕತ್ತು, ಇನ್ನು ನಾ ಬದುಕುವುದಿಲ್ಲ ಅನ್ಸಾಕತ್ತಂತ. ಆದ್ರೂ ಸಹಿತ ಒಂದು ಅನುಷ್ಠಾನವನ್ನು ಮಾಡ್ಬೇಕಂಥೇಳಿ ಸಂಕಲ್ಪ ಮಾಡಿದ್ದೀನಿ ಅಂದ ಮೇಲೆ ಮುಕ್ತಿ ಮಠದ ಅಜ್ಜನವರು ಅವರ ಕೃಪಾ, ದೊಡ್ಡೇರಿ ಅಪ್ಪಾಜಿಯವರು ಅವರ ಕೃಪಾ ನನ್ನನ್ನು ಕಾಯ್ತೈತಿ ಅನ್ನುವಂಥ ಒಂದು ಭಾವದೊಳಗೆ ಹಂಗೆ ಅನುಷ್ಠಾನಕ್ಕನ ಕುಂತ್ರಂತ. ಹದಿನೇಳು ದಿನ ಆಗಿತ್ತಂತ, ಇನ್ನು ನಾ ಬದುಕುವುದಿಲ್ಲ ಅನಿಸ್ತಂತ. ಆವಾಗ ಗವಿ ಒಳಗನ ಕುಂತ ಕಣ್ಣೀರು ಸುರಿಸಿ ದೊಡ್ಡೇರಿ ಅಪ್ಪಾಜಿಯನ್ನು ಸ್ಮರಣೆ ಮಾಡಿದ್ರಂತ. ಯಪ್ಪ, ನಿನಗೆ ಹೇಳಲಾರ್ದ ನಾನು ಈ ಒಂದು ಅನುಷ್ಠಾನಕ್ಕೆ ಕುಂತೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ನಾ ಬದುಕುವುದಿಲ್ಲ ಅಂತ ನನಗೆ ಅನಸಾಕತ್ತೈತಿ. ನಿಜವಾಗಿಯೂ ಸಹಿತ ನಿನ್ನ ಶಕ್ತಿ ಇದ್ರೆ, ನಿಜವಾಗಿಯೂ ನೀ ಪರಮಾತ್ಮನ ಇದ್ರೆ ನನ್ನನ್ನು ಬಂದು ಆಶೀರ್ವದಿಸು ಅಂತ ಹೇಳಿ ಕಣ್ಣೀರು ಸುರಿಸಿರಂತ ಒಳಗೆ ಗವಿ ಒಳಗನ. ಗವಿ ಒಳಗೆ ಅವ್ರನ್ನ ಕುಂಡ್ರಿಸಿ ಮ್ಯಾಲ ಮುಚ್ಚಿಬಿಟ್ಟಿದ್ರಂತ. ಆವಾಗ ದೊಡ್ಡೇರಿ ಅಪ್ಪವರು ಇಪ್ಪತ್ತ್ಮೂರು ಜನ ಸೇರಿ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಬೇಕಾಗಿತ್ತಂತ ನೋಡ್ರಿ. ಮರನೇ ದಿವಸ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಬೇಕಾಗಿತ್ತು. ವಿಮಾನ ಟಿಕೆಟ್ ಎಲ್ಲ ಮೊದಲ ಬುಕ್ ಆಗಿದ್ದು. ಮಧ್ಯರಾತ್ರಿ ಮೂರು ಗಂಟೆಗೆ ದೊಡ್ಡೇರಿಯಿಂದ ಹೊರಡೋದಂಥೇಳಿ ನಿಶ್ಚಯ ಮಾಡಿ ಇಪ್ಪತ್ತ್ಮೂರು ಜನ ಕೂಡಿ ದೊಡ್ಡೇರಿಯಿಂದ ಹೊರಟ್ರಂತ. ಆವಾಗ ದೊಡ್ಡೇರಿ ಅಪ್ಪಾಜಿ ಹೇಳಿದ್ರಂತ, ಬೆಂಗಳೂರು ಕಡೆ ಹೊಡಿಬೇಡ್ರು, ಹರಿಹರದ ಕಡೆ ದಾವಣಗೆರೆ ಕಡೆ ನಡ್ರಿ ಅಂದ್ರಂತ. ಯಾಕ್ರಿಪ್ಪ ಅಂದ್ರಂತ. ಯಾಕಿಲ್ಲ ನಾ ಹೇಳ್ತೇನೆ ನಡಿ ಅಂದ್ರಂತ. ನೇರವಾಗಿ ಎಲ್ಲಿ ಬಂದ್ರಪ್ಪ ಅಂದ್ರೆ ಪುಣ್ಯಕೋಟಿ ಅಪ್ಪನವರ ಅನುಷ್ಠಾನಕ್ಕೆ ಕುಂತಂಥ ಸ್ಥಳಕ್ಕೆ ಬಂದ ಆ ಗವಿ ಮೇಲೆ ಕುಂತ ಧ್ಯಾನಸ್ಥರಾಗಿ, ನಿಮ್ಮ ಪೂಜ್ಯರಿಗೆ ತೊಂದರೆ ಆಗಕತ್ತೈತಿಪ್ಪ, ನನ್ನ ಆಶೀರ್ವಾದ ಯಾವಾಗಲೂ ಐತಿ, ಅವರ ಅನುಷ್ಠಾನ ಪೂರ್ಣವಾಗತೈತಿ, ಅವರ ಕೀರ್ತಿ ಪಸರಿಸ್ತೈತಿ ಅಂಥೇಳಿ ಆಶೀರ್ವದಿಸಿ ಹೋದ್ರಂತ. ಸ್ವಿಟ್ಜರ್ಲ್ಯಾಂಡಿಗೆ ಇಪ್ಪತ್ತ್ಮೂರು ಜನ ಹೋಗಬೇಕಾಗಿತ್ತು. ಅದನ್ನು ಬಿಟ್ಟರು ಹೊರತಾಗಿ ಬರುವಾಗ ಜೋಡಿ ಇದ್ದವ್ರು ಅಂತಿದ್ರಂತ, ಯಪ್ಪ ಫ್ಲೈಟ್ ಹೊಕ್ಕತ್ರಿ, ವಿಮಾನ ಹೋಗ್ತೈತಿ, ವಿಮಾನ ಹೋದರೆ ಏನಾತೋ ಮತ್ತೊಂದು ವಿಮಾನ ಸಿಗತೈತಿ, ಮತ್ತು ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಬೋದು. ಆದ್ರೆ ನನ್ನನ್ನು ನಂಬಿದಂಥ ನನ್ನ ಭಕ್ತರು, ನನ್ನ ಶಿಷ್ಯರು ನನಗೆ ಬೇಕಂತ ಹೇಳ್ಕ್ಯಾರ, ಅದನ್ನು ತ್ಯಾಗ ಮಾಡಿ ಬಂದ ಪೂಜ್ಯರ ಒಂದು ಅನುಷ್ಠಾನ ಸ್ಥಾನಕ್ಕೆ ಅವರನ್ನು ಆಶೀರ್ವದಿಸಿ ಅವರ ಅನುಷ್ಠಾನ ಯಶಸ್ವಿ ಆಗುವ ಹಂಗೆ ಮಾಡಿದಂಥ ಪುಣ್ಯಾತ್ಮರು ಈ ದೊಡ್ಡೇರಿ ಅಪ್ಪಾಜಿಯವರು. ಈ ದೊಡ್ಡೇರಿ ಅಪ್ಪಾಜಿಯವರು ಇವತ್ತಿನ ಮಠಾನೂ ಸಹಿತ ದೊಡ್ಡೇರಿ ಒಳಗದಾರ. ನಮಗೆ ದೊಡ್ಡೇರಿಗೆ ಹೋಗ್ಲಿಕ್ಕೆ ಆಗದಿದ್ರೂ ಸಹಿತ ಆ ಅಪ್ಪಾಜಿಯವರ ಒಂದು ಸ್ಮರಣೆಯನ್ನು ನಾವು ಮಾಡಿ, ಎಲ್ಲಿ ನೋಡಿದಲ್ಲಿ ಅವ ಇದ್ದಾಗ ದೊಡ್ಡೇರಿ ಒಳಗಷ್ಟೇ ಯಾಕದಾನ, ನಮ್ಮ ಹಂತಿಕನೂ ಅದಾನ. ಈ ಭಾವವನ್ನು ಗಟ್ಟಿ ಮಾಡ್ಕೊಳ್ಳೋನು. ಅವರನ್ನು ನಾವು ಕುಂತಲ್ಲಿಂದನ ಸ್ಮರಣೆ ಮಾಡೋನು. ಅನುಕೂಲ ಆತಂದ್ರೆ ಹೋಗಿ ಬರೋಣ. ಅವರ ಕೃಪಾದೃಷ್ಟಿ ಒಮ್ಮೆ ನಮ್ಮ ಮೇಲೆ ಬಿದ್ದರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತೇನೋ ಅಂತ ಅನಿಸ್ತೈತಿ. ಅದಕ್ಕೆ ಅಂತಹ ಅವತಾರಿ ಪುರುಷ ದೊಡ್ಡೇರಿ ಅಪ್ಪಾಜಿಯ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಜಗದ್ಗುರು ವೀರಗಂಗಾಧರ ಅಪ್ಪನವರ ಮೊಮ್ಮಗನಾದಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಪುಣ್ಯಕೋಟಿ ಶ್ರೀಗಳ ಶ್ರೀಚರಣಗಳಿಗೂ ಸಹಿತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನೆರಡ ಮಾತಿಗೆ ವಿರಾಮ ಕೊಡ್ತೇನೆ.